This one the image has to change. ಇಲ್ಲಿ ಬೆಟ್ಟಿಂಗು, ಮಟ್ಕ, ಗ್ಯಾಮ್ಲಿಂಗು ಮತ್ತು ಒಂದು ಹೆಡ್ ವೈಡ್ ಹೆಡ್ ಹೋಗಿ ಅದು ಸಬ್ಜೆಕ್ಟ್ ಬರ್ತೀನಿ. ಒಂದು ಮೇನ್ ಸಬ್ಜೆಕ್ಟು ಈ ಕೊಟ್ಟಿ ಆ, ಏನು ಈ ಸೇಲ್ಸ್ ಎಲ್ಲಾನು ಆಸ್ತಿಗಳು ನಾನೇ ಮೀಟಿಂಗ್ ಮಾಡಿ ನಾನೇ ಫಸ್ಟ್ ಯಾರು ಈಗ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಬಂದ ಮನೆ ಕೊಟ್ಟರೆ, ಈಗ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಬರೋಕ್ಕಿಂತ ಮೊದಲು ನಾನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
Yes sir.
ನಾನೇ ಒಂದು ಸಲ ಈಗೆಲ್ಲ ಈಗೆಲ್ಲ ಆಗ್ತಾ ಇದೆ ಅಂತೇಳಿ ಏನ್ರಿ ನಾನೇ ಹಿಂಗದನ್ನು ಮೀಟಿಂಗ್ ಮಾಡಿ ತೋರಿಸಿದ್ರಿ ಎಲ್ಲರೂ. ಪಾಪ ಮೀಡಿಯಾದವರು ಇದ್ರ ಇಲ್ಲಿ, ಅವ್ರಿಗೆಲ್ಲ ಆಧಾರ್ ಕಾರ್ಡ್ ಹೆಂಗೆ ಡೂಪ್ಲಿಕೇಟ್ ಮಾಡ್ಯಾರ ಎಲ್ಲ ಮಾಡ್ಯಾರ ತೋರಿಸಿ. ಅಂದ್ರೆ ನಿಮ್ಮ ಆಸ್ತಿ ರೀ, ಯಾವನೋ ಒಬ್ಬ ಕುಂಡಿರ್ತಾನ, ಫೋಟೋ ಹೊಡ್ಕೊಂಡು ಬಾಯ್ ಮಾಡ್ಕೊತಾನ. ನಿಮ್ಮಲ್ಲಿ ಇಲ್ಲ ಅಂತಲ್ಲ, ನಿಮ್ಮಲ್ಲಿ ಕೊಕ್ಕಟ್ ನೋಡಿದಾಗ ಅದು ಮುಂಜಾನೆ ಎರಡು ಕೇಸ್ ಆಗಿ ಅದು ಕೊಕ್ಕನೂರು ದೇಶ ಆಸ್ತಿ ಒಬ್ಬ ಯಾವನೋ ಬಂದು ಹೊಡ್ಕೊಂಡು ಹೋಗ್ಯಾನ ಪ್ರಾಪರ್ಟಿ ಮುಂಜಾನೆ ಬಡಿದು ಬಂದು ಬೆಳಗಾವಿ ಎಸ್ ಪಿಗೆ ಡಿ ಸಿ ಫೋನ್ ಮಾಡಿ ಹೇಳಿದ್ದು ಹತ್ತನಾಗ ಒಂದಾಗ್ಯದ. ಇವತ್ತು ಮುಂಜಾನೆ ಬಡಿದ ನನ್ನ ಕಡೆ. ಹಾಂ, ಅದು ಬಿಡ, ಅದು ಬೆಂಗಳೂರು ಬೇಡ. ಈಗ ನಮ್ಮ ಜಿಲ್ಲಾದ ಮಾತಾಡೋಣ. ಏನಾಯ್ತಪ್ಪ, ನಾ ನಾನು ಸ್ವತಃ ಮೀಟಿಂಗ್ ಮಾಡಿ ಜಿಲ್ಲಾಧಿಕಾರಿಗಳು ನಿಮ್ಗೆ ಎಲ್ಲಿ ಒಂದು ಸಬ್ ರಿಜಿಸ್ಟರ್ ಬಂದಾರನ, ಒಬ್ಬ ಬಾಂಡ್ ರೈಟರ್ ಅದಾನ ಒಬ್ಬ, ಆ ಬಾಂಡ್ ರೈಟರ್ಸ್ ಅನ್ನು ಚೇಂಜ್ ಮಾಡಿರ್ತೀರಿ. ಸಬ್ ರಿಜಿಸ್ಟರ್ ನೀವೇ ಇನ್ಚಾರ್ಜ?
ಇಲ್ಲ ಸರ್, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಇವತ್ತು ಬೆಳಗಾಮಲ್ಲಿ ಮೀಟಿಂಗ್ ಇದೆ ಸರ್, ಅಲ್ಲಿ ಹೋಗಿದ್ದಾರೆ.
ರೆವೆನ್ಯೂ ಮಿನಿಸ್ಟರ್ ಬಂದಾರಂತ
ಹಾಂ ಸರ್, ರೆವಿನ್ಯೂ ಮಿನಿಸ್ಟರ್.
ಬಟ್ ಜಿಲ್ಲಾಧಿಕಾರಿಗಳ ಅವತ್ತು ನಾವು ಮೀಟಿಂಗ್ ಮಾಡಿದೀವಿ. ಅವತ್ತು ಮೀಟಿಂಗ್ ಮಾಡಿ we have to some some stand. ಅವರೆಲ್ಲರೂ ವೆರಿಫಿಕೇಶನ್ ಮಾಡಬೇಕು, ಈ ಥರ ಅದು ಇದಕ್ಕೆ ಲಿಂಕ್ ಮಾಡ್ಕೋಬೇಕು, ಅಟ್ಲೀಸ್ಟ್ ಫುಡ್ಗೆ ಅದನ್ನು ಹೋಗಿ ಕೇಳ್ಕೋಬೇಕು, ಆಮೇಲೆ ಇದೆಲ್ಲ ಆಗಬೇಕು ಅಂತ ಹೇಳಿ ಇದು ಮಾಡಿದ್ದೀವಿ. ಬಟ್ ಸ್ಟಿಲ್ ವ್ಯಾಪಕವಾಗಿ ನಡೆದದ. ಆಮೇಲೆ ಕೆಲವೊಂದು ಬಾಂಡ್ ರೈಟರ್ಸ್ ಅನ್ನು ಚೇಂಜ್ ಆಗಬೇಕು ಅಂತ ಹೇಳಿ.
ಸರ್, ಅದು ತಾಲೂಕು ಟು ತಾಲೂಕು ಟ್ರಾನ್ಸ್ಫರ್ ಮಾಡೋಕ್ಕೆ ಸರ್ ಆಲ್ರೆಡಿ ಅವರು ಕಳಿಸಿದ್ದಾರೆ ಸರ್, ಪ್ರಸ್ತಾವ ಕಳಿಸಿದ್ದಾರೆ ಸರ್, ಟ್ರಾನ್ಸ್ಫರ್ ಕಳಿಸಿದ್ದಾರೆ ಸರ್.
ಹಾಂ,
ಆದರೆ ಒಂದು ತಾಲೂಕಲ್ಲಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇರೋರು sir, data entry operator.
ಇಲ್ಲಿ ಒಬ್ಬ ಬಾಂಡ್ ರೈಟರ್ ಹೇಳಿದಾರೆ ನನ್ನ ಕತಿ
ಬಾಂಡ್ ರೈಟರ್ ಅವರಿಗೆ I D card ಕೊಡಬೇಕು ಹೇಳಿದ್ದೀವಿ ಸರ್ ಆ್ಯಕ್ಚುಲಿ. ಆದರೆ ಡೆಸಿಗ್ನೇಟೆಡ್ ಈಗ ಏನಾಗ್ತಾ ಇದೆ ಸರ್, ಯಾರು ಬಂದು ಕೂತ್ಕೊಂಡು ಅವರು ಇಲ್ಲಿಗಲ್ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಸೊ ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕು ನಮ್ಮ ಹತ್ರ, ಅವರು ಮಾತ್ರ ಆಫೀಸ್ ಹತ್ರನೇ ಕೂತ್ಕೊಂಡು ಮಾಡಬೇಕು ಹೇಳಿದ್ದೀವಿ ಸರ್.
ಅಲ್ಲ, ಎಲ್ಲದಕ್ಕೂ ಸಿಗ್ನೇಚರ್ ತಗೋ. ನಾವು ಸುಮಾರು ಪ್ರಿಕಾಷನ್ ಮೆಜರ್ ಹೇಳಿದ್ವಿ, ಏನು ಆಗ್ತಾ ಇಲ್ಲ ಮತ್ತೆ
ಹೌದು ಹೌದು.
ಸರ್, ಇದರ ಒಂದು ಸಬ್ಮಿಷನ್ ಸರ್. ಇದರಲ್ಲಿ ಇದರಲ್ಲಿ
I am the person who started this. ಇದೆಲ್ಲ ಹಿಂಗೆ ಆಗ್ತದೆ ಅಂತೇಳಿ ನಾನೇ ಮೀಟಿಂಗ್ ಮಾಡಿದ್ದೀನಿ. ಎಲ್ಲರೂ ನಿಮ್ಮನ್ನ ಮೀಟಿಂಗ್ ಮಾಡಿ ಮೀಡಿಯಾದವ್ರಿಗೂ ಕರೆಸಿದ್ದೀವಿ, ಮೀಡಿಯಾದವ್ರಿಗೂ ತೋರಿಸಿದ್ದೀವಿ. ಹಾಗೆ ನಿಮ್ಮ ಐಡೆಂಟಿ ಕಾರ್ಡು, ಅದು ಆಧಾರ್ ಕಾರ್ಡ್ ಡೂಪ್ಲಿಕೇಟ್ ಮಾಡಿದಾರ. ಆಮೇಲೆ ಏನಾಗಿದೆ ನಿಮ್ಗೆ ಆನ್ಲೈನ್ ಹೋಗೋದಲ್ಲ, ಯಾಕಂದ್ರೆ ಡೂಪ್ಲಿಕೇಟ್ ಅದು ನಿಮ್ಗೆ ಗೊತ್ತೇ ಆಗೋದಿಲ್ಲ ಅದು. Because ಅದನ್ನು ನೀವು ಇದಕ್ಕೆ ಹೋಗ್ಬೇಕಲ್ಲ, ಏನಂದ್ರೆ ಅದು ಆ್ಯಪಿಗೆ ಹೋಗ್ಬೇಕಲ್ಲ, ಅದಕ್ಕೆ ಅಟ್ಲೀಸ್ಟ್ ಫುಡ್ದವ್ರ ಕಡೆ ತಗೋ ಅಂತ ಹೇಳಿದ್ವಿ. ನೂರಾರು ಕ್ರಾಸ್ ಚೆಕ್ ಹೇಳಿದ್ವಿ. ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಹೋಗಿ ಸೈನ್ ತಗೋಬೇಕು ನಿಮ್ದು ಅಂತ ಹೇಳಿದ್ವಿ. ಮಾನಿಟರ್ ಚೇಂಜ್ ಆಗಬೇಕು ಅಂತ ಹೇಳಿದ್ವಿ. Nothing has happen. ಜಿಲ್ಲಾಧಿಕಾರಿಗಳು ಪೇಪರ್ನ ದಿನ ಆದ್ರೆ what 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 is the message going on? District minister ಏನು ಮರ್ಯಾದೆ ಉಳಿತು, ಜಿಲ್ಲಾಧಿಕಾರಿಗಳು ಏನು ಮರ್ಯಾದೆ ಉಳಿತು, ಎಸ್ ಪಿ ಏನು ಮರ್ಯಾದೆ ಉಳಿತು, ಸಬ್ ರಿಜಿಸ್ಟರ್ ಏನು ಮರ್ಯಾದೆ ಉಳಿತಿಲ್ಲಿ? ನಾವು ಕೂತು ಪ್ರೊಆಕ್ಟಿವ್ ಆಗಿ ನಾವೇ ಅದನ್ನ ಸ್ಟಾರ್ಟ್ ಮಾಡಿದೀವಿ, which is not happening.
Precautionary measures ಇಂಥವೆಲ್ಲ ಆಗ್ಬೇಕಂದ್ರೆ ಏನಾಗಿದೆ ಹೇಳಿ ಜಿಲ್ಲಾಧಿಕಾರಿಗಳು. You please brief me.
Sir, ತಾವು ಅದನ್ನ ಒಂದು ನಾಲ್ಕೈದು ಪಾಯಿಂಟ್ ತಾವು ಹೇಳಿದಿರಿ ಸರ್. ಅದರಲ್ಲಿ ಕೆಲವೊಂದು ಆ, ನಾವು ಆ ದಿನ ಹೇಳಿದ್ದು ಸರ್ಕಾರ ಮಟ್ಟದಲ್ಲಿ ಕೆಲವೊಂದು ಆಗಬೇಕು, ನಮ್ಮ ಹಂತದಲ್ಲಿ ಕೆಲವೊಂದು ಆಗಬೇಕು ಸರ್. ನಮ್ಮ ಹಂತದಲ್ಲಿ ಆಗಬೇಕಾದ್ರೆ ಒಂದು ಈ ಬಾಂಡ್ ರೈಟರ್ಸ್ಗೆ ಪ್ರಾಪರ್ ಆಗಿ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಧಿಕೃತವಾಗಿ ಯಾರು ಬಾಂಡ್ ರೈಟರ್ಸ್ ಇದ್ದಾರೋ ಅವ್ರಿಗೆ ಮಾತ್ರ ಅವಕಾಶ ಕೊಡಬೇಕು. ಬೇರೆ ಯಾರಾದರೂ ಇಲ್ಲಿಗಲ್ ಕೆಲಸ ಮಾಡುವವರು ಅಥವಾ
ಅಲ್ಲ, ಅಧಿಕೃತ ಬಾಂಡ್ ರೈಟರ್ಸೇ ಮಾಡ್ತಾ ಇದ್ದಾರೆ ಅದನ್ನ. We know so much of allegation.
ಹೌದು ಸರ್. ಈಗ ಫ ಇಲ್ಲಿ ಕೆಲವೊಬ್ಬರು ಈವನ್ ಇಲ್ಲಿಗಲ್ ಆಗಿ ಕೂಡ ಮಾಡುವವರು ಇದ್ದಾರೆ sir. They are not registered at all sir. ಆ ಥರ ಇರುವವರನ್ನು ಫಸ್ಟ್ ಸ್ಟ್ರಿಂಜೆಂಟ್ ಮಾಡಬೇಕು ಹೇಳಿದ್ವಿ ಸರ್. ಅದು ಒಂದು ಹಂತಕ್ಕೆ ಬಂದಿತ್ತು ಸರ್.
ಏ ಆಮೇಲೆ ರಿಜಿಸ್ಟರ್ ಒಂದ್ ಹೇಳಿ, ರಿಜಿಸ್ಟ್ರೇಷನ್ ಅದ್ರಾಗ ಈಗ ಈಗ ಫೇಕ್ ಇದು ಮಾಡೋ ಸಲುವಾಗಿ ಅಲ್ಲೆಲ್ಲ ಕ್ರಾಸ್ ವೆರಿಫಿಕೇಶನ್ ಮಾಡಿದ್ರೆ ನಡೆದಿದೆಯಾ?
ಎರಡನೇದು.
ಆಧಾರ್ ಕಾರ್ಡ್.